ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಶೇಂಗಾ ಚಟ್ನಿ ಮತ್ತು ಪುಟಾಣಿ ಚಟ್ನಿ ರೀ. ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ ಮತ್ತು ಮೊಸರು ಇದ್ರ ಜೊತೆಗಿನ ಖಡಕ್ ರೊಟ್ಟಿ ಇದ್ರೆ ಸ್ವರ್ಗಕ್ಕೆ ಮೂರಾಗ ಏನಂತಾರಲ್ರಿ, ಅಷ್ಟು ರುಚಿಯಾಗಿರ್ತೈತ್ರಿ. ಹಂಗಾದ್ರೆ ಮತ್ತೆ ಯಾಕ್ ತಡ ರೀ, ಇಷ್ಟು ಸೂಪರ್ ಆಗಿರುವಂತಹ ಶೇಂಗಾ ಚಟ್ನಿ ಮತ್ತು ಪುಟಾಣಿ ಚಟ್ನಿ ಎರಡೂ ಮಾಡೋದು ಹೆಂಗೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಕಡೆಯನ್ನ ಬಿಸಿ ಮಾಡ್ಕೊಂಡೇವ್ರಿ ಮತ್ತು ಅದಕ್ಕೆ 1 ಕಪ್ ಆಗುವಷ್ಟು ಶೇಂಗಾ ಹಾಕೊಂಡೇವ್ರಿ. ಮತ್ತೀಗ ಈ ಶೇಂಗಾನ ಸ್ವಲ್ಪ ನಿಧಾನಕ್ಕೆ ಲೋ ಫ್ಲೇಮ್ ಒಳಗೆ ಹುರ್ಕೊಳತ್ತೀವ್ರಿ. ನೀವು ಎಷ್ಟು ನಿಧಾನಕ್ಕೆ ಲೋ ಫ್ಲೇಮ್ ಒಳಗೆ ಈ ಶೇಂಗಾ ಹುರ್ಕೋತಿರಲ್ರಿ, ಅಷ್ಟ ಚಲೋ ನಂಗೆ ಮತ್ತು ಅಷ್ಟ ಟೇಸ್ಟಿಯಾಗಿ ಈ ಶೇಂಗಾ ಚಟ್ನಿ ಅನ್ನೋದು ರೆಡಿ ಆಕೈತ್ರಿ. ಒಂದು 5ರಿಂದ 8 ನಿಮಿಷದ ತನಕ ಈ ಶೇಂಗಾನ ಹಿಂಗೆ ಚಲೋ ನಂಗೆ ಹುರ್ಕೋಬೇಕಾಕೈತ್ರಿ. ಮತ್ತು ಈಗ ನಾವಿಲ್ಲಿ ನಿಮಗೆ ತೋರ್ಸಾತೀವಿ ನೋಡ್ರಿ, ಹಿಂಗೆ ಮ್ಯಾಗಿನ ಸೊಪ್ಪಿ ಬಿಚ್ಚಬೇಕು, ಅಲ್ಲಿ ತನಕ ಹುರ್ಕೋಬೇಕ್ರಿ. ಈ ಶೇಂಗಾ ಏನರ ಸ್ವಲ್ಪ ಹಸಿ ಆಗಿತ್ತು ಅಂದ್ರೆ ಶೇಂಗಾ ಚಟ್ನಿನೂ ಅಷ್ಟ ಭಾಳ ರುಚಿಯಾಗಿ ಬರೋದಿಲ್ರಿ. ಈಗ ಶೇಂಗಾ ಹುರಿದು ತಕೊಂಡಾದ್ಮೇಲೆ ಅದ ಕಡೈಕ 1 ಕಪ್ ಆಗೋಷ್ಟು ಪುಟಾಣಿ ಹಾಕೊಂಡೀವ್ರಿ. ಈಗ ಈ ಪುಟಾಣಿನೂ ಅಷ್ಟ ರೀ, 1ರಿಂದ 2 ನಿಮಿಷ ಹುರ್ಕೊಂಡ್ರೆ ಸಾಕಾಗತ್ರಿ. ಇದನ್ನು ಅಷ್ಟ ರೀ, ಲೋ ಫ್ಲೇಮ್ ಒಳಗೆ ಭಾಳ ನಿಧಾನಕ್ಕೆ ಹುರ್ಕೋಬೇಕಾಕೈತ್ರಿ. ಹಿಂಗೆ ಹುರ್ಕೊಳ್ಳೋದ್ರಿಂದ ಪುಟಾಣಿ ಕ್ರಿಸ್ಪಿ ಆಕೈತ್ರಿ ಮತ್ತು ರುಬ್ಬಿ ಪುಡಿ ಮಾಡಿದಾಗ ಚಲೋತ್ನಂಗೆ ಪುಡಿ ಆಕೈತ್ರಿ. ಹಿಂಗೆ ಈ ಪುಟಾಣಿನೂ ಅಷ್ಟ 1ರಿಂದ 2 ನಿಮಿಷ ಹುರ್ಕೋಬೇಕಾಗತ್ರಿ. ಈ ಬ್ಯಾಸ್ಗಿ ಒಳಗೆ ಎಲ್ಲ ಕಾಯಿಪಲ್ಯನೂ ಭಾಳ ಅಂದ್ರೆ ಭಾಳ ತುಟ್ಟಿ ಆಕ್ಕಾವ್ರಿ, ಅಂದ್ರೆ ರೇಟ್ ಎಲ್ಲ ಜಾಸ್ತಿ ಆಗ್ತಾವ್ರಿ. ಮತ್ತು ಈ ಬ್ಯಾಸ್ಗಿ ಒಳಗೆ ಏನು ತಿಂದ್ರು ಬಾಯಿಗೆ ರುಚಿ ಅಂತ ಅನ್ನಿಸ್ಲಾರ್ದಾಗ ಈ ಚಟ್ನಿಗಳ್ನ ಒಂದ್ಸಲ ಟ್ರೈ ಮಾಡ್ರಿ. ಪುಟಾಣಿ ಎಲ್ಲನೂ ಹುರ್ಕೊಂಡು ಒಂದು 5 ನಿಮಿಷ ತಣ್ಣಗಾಗ್ಬಿಟ್ಟಿವ್ರಿ. ಮತ್ತು ತಣ್ಣಗಾದ ನಂತರ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತಗೊಂಡಿವ್ರಿ. ಅದಕ್ಕೀಗ ಹುರಿದಿಟ್ಕೊಂಡಂತ ಈ ಪುಟಾಣಿನ ಹಾಕೊಳತ್ತೀವ್ರಿ. ಈ ಶೇಂಗಾ ಚಟ್ನಿ ಮತ್ತು ಪುಟಾಣಿ ಚಟ್ನಿ ಎರಡನ್ನೂ ನೀವು ಆರಾಮಾಗಿ ತಿಂಗಳಾನ್ಗಂಟ್ಲೆ ಇಟ್ಕೋಬಹುದ್ರಿ. ಈಗ ಈ ಪುಟಾಣಿನ ಮಿಕ್ಸಿ ಮಾಡಿಕೊಂಡು ಪೌಡರ್ ಮಾಡ್ಕೋಬೇಕ್ರಿ. ಮತ್ತು ಭಾಳ ಫೈನ್ ಪೌಡರ್ ಮಾಡುವಂಥ ಅವಶ್ಯಕತೆ ಇಲ್ರಿ, ಸ್ವಲ್ಪ ತರಿ ತರಿಯಾಗಿದ್ರೆ ನಡೀತೈತ್ರಿ. ಈಗ ನೀವಿಲ್ಲಿ ನೋಡಾತಿರಲ್ರಿ, ಹಿಂಗೆ ಪುಡಿ ಮಾಡ್ಕೊಂಡ್ರೆ ಸಾಕಾಗತ್ರಿ. ಈಗ ಈ ಪುಟಾಣಿ ಪುಡಿಗೆ ಒಂದು 5ರಿಂದ 8 ಎಸಳಾಗುವಷ್ಟು ಬೆಳ್ಳುಳ್ಳಿನ ಜಜ್ಕೊಂಡು ಹಾಕೊಂಡಿವ್ರಿ. ಮತ್ತು ಇದ್ರ ಜೊತೆಗಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವ್ರಿ. ಮತ್ತು ಖಾರಕ್ಕೆ ನಾವಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡಿವ್ರಿ. ನಿಮ್ಗೆ ಖಾರ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೇರಿಸಿ ಮತ್ತೆ ಇದನ್ನು ಒಂದು 2 ನಿಮಿಷ ರುಬ್ಕೊಳತ್ತೀವ್ರಿ. ಹಿಂಗೆ ಒಂದು 2 ನಿಮಿಷ ರುಬ್ಕೊಂಡಾದ್ಮೇಲೆ ನೀವಿಲ್ಲಿ ನೋಡ್ಬಹುದ್ರಿ, ಸೂಪರ್ ಆಗಿರುವಂತಹ ಪುಟಾಣಿ ಚಟ್ನಿ ರೆಡಿ ಆಯ್ತ್ರಿ. ಈ ಪುಟಾಣಿ ಚಟ್ನಿನ ನೀವು ಬಿಸಿ ಬಿಸಿ ಆಗಿರುವಂತಹ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡು ಪುಟಾಣಿ ಚಟ್ನಿನ ಹಾಕೊಂಡು ತಿಂದ್ರೆ ಟೇಸ್ಟ್ ಅಂತೂ ಏಕದಮ್ ಮಸ್ತ್ ಇರ್ತೈತ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಪುಟಾಣಿ ಚಟ್ನಿನ ನೀವು ಇಡ್ಲಿ, ದೋಸೆ, ಅನ್ನದ ಜೊತೆಗೆ, ಚಪಾತಿ ಮತ್ತು ರೊಟ್ಟಿ ಎಲ್ಲದ್ರ ಜೊತೆಗೂ ಬಳಸ್ಬೋದ್ರಿ.
ನಮ್ಮ ಉತ್ತರ ಕರ್ನಾಟಕದ ಶೈಲಿ ಒಳಗೆ ಹೇಳೋದಾದ್ರೆ ಖಡಕ್ ರೊಟ್ಟಿ ಮತ್ತು ಗಟ್ಟಿ ಮೊಸರು ಈ ಒಂದು ಚಟ್ನಿ ಪುಡಿ ಇದ್ರೆ ಏಕ್ದಮ್ ಜಬರ್ದಸ್ತ್ ಆಗಿರುವಂಥ ಊಟ ಆಗತ್ರಿ. ಈಗ ಪುಟಾಣಿ ಚಟ್ನಿ ಏನೋ ಆಯ್ತ್ರಿ. ಶೇಂಗಾ ಚಟ್ನಿ ಮಾಡ್ಕೊಳಕ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡೀವ್ರಿ. ಈಗ ಈ ಕಡಾಯಿಕ ಒಂದು 2 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡೀವ್ರಿ. ಮತ್ತು ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಒಣ ಕೊಬ್ಬರಿನ ಹಾಕೊಂಡೀವ್ರಿ. ನಾವಿಲ್ಲಿ ಸ್ವಲ್ಪ ಹಿಂಗೆ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡೀವ್ರಿ. ಬೇಕು ಅಂದ್ರೆ ಇದನ್ನ ತುರಿದಾದ್ರೂ ಹಾಕೋಬಹುದ್ರಿ. ಮತ್ತು 1 ಕಪ್ ಆಗೋಷ್ಟು ಶೇಂಗಾ ತೊಗೊಂಡ್ರೆ 2 ಟೇಬಲ್ ಸ್ಪೂನ್ ಆಗೋಷ್ಟು ಒಣ ಕೊಬ್ಬರಿ ಸಾಕಾಗತ್ರಿ. ಈಗ ಈ ಒಣ ಕೊಬ್ಬರಿನ 1ರಿಂದ 2 ನಿಮಿಷ ಚಲೋ ತಂಗಿ ಹುರ್ಕೋಬೇಕ್ರಿ. ಈ ಒಣ ಕೊಬ್ಬರಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ, ಅಲ್ಲಿ ತನಕ ಹಿಂಗೆ ಹುರ್ಕೋಬೇಕ್ರಿ. ಮನೆ ಒಳಗೆ ಶೇಂಗಾ ಚಟ್ನಿ ಮಾಡುವಾಗ ನಾವಿಲ್ಲಿ ತೋರಿಸ್ಕೊಡತ್ತಿರೋ ವಿಧಾನದಂಗೆ ಒಂದು ಸಲ ಮಾಡಿ ನೋಡ್ರಿ. ಮತ್ತು ಒಂದು ಸಲ ಮಾಡ್ಕೊಂಡ್ರಿ ಅಂತಂದ್ರೆ ಮತ್ತೆ ಮತ್ತೆ ಹಿಂಗೆ ಮಾಡ್ಕೊಂಡು ತಿಂತೀರಿ, ಅಷ್ಟು ಸೂಪರಾಗಿ ಬರತ್ರಿ ಈ ಚಟ್ನಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಒಣ ಕೊಬ್ಬರಿ ಕಲರ್ ಚೇಂಜ್ ಆಯಿತು ಅಂತಂದ್ರೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕೊಂಡೀವ್ರಿ. ಹಿಂಗೆ ಜೀರಿಗೆ ಹಾಕೊಂಡ್ಮೇಲೆ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಮತ್ತು ಈಗ ಇದಕ್ಕೆ 1ರಿಂದ 2 ಕಡ್ಡಿ ಆಗೋಷ್ಟು ಕರಿಬೇವು ಹಾಕೊಂಡೀವ್ರಿ. ಈಗ ಈ ಕರಿಬೇವನು ಅಷ್ಟೇ ರೀ, ಸ್ವಲ್ಪ ಡ್ರೈ ಆಗ್ಬೇಕ್ರಿ, ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕಾಗತ್ರಿ. ಇಲ್ಲಿ ನಾವು ಹಾಕಿರುವಂಥ ಒಣ ಕೊಬ್ಬರಿ, ಜೀರಿಗೆ ಮತ್ತು ಕರಿಬೇವು ಎಲ್ಲನೂ ಚಲೋ ತಂಗೆ ಫ್ರೈ ಆಗ್ಬೇಕ್ರಿ. ಹಿಂಗೆ 1ರಿಂದ 2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ, ಎಲ್ಲನೂ ಡ್ರೈ ಆಗಿ ರೆಡಿ ಆಗೈತ್ರಿ. ಹಿಂಗೆ ಇದನ್ನೆಲ್ಲನೂ ಫ್ರೈ ಮಾಡ್ಕೊಂಡಾದ್ಮೇಲೆ ಒಣ ಮೆಣಸಿನ್ಕಾಯಿ ಹಾಕೋಬೇಕಾಗತ್ರಿ. ಇಲ್ಲಿ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ಬಳಸತ್ತೀವ್ರಿ. ಈಗ ಹುರಿದಿರೋ ಈ ಒಣ ಕೊಬ್ಬರಿಗೆ 2 ಗುಂಟೂರು ಮೆಣಸಿನ್ಕಾಯಿ ಮತ್ತು 2 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಳತ್ತೀವ್ರಿ. ನಿಮಗೆ ಈ ಚಟ್ನಿದ ಖಾರ ಮತ್ತು ಕಲರ್ ಹೆಂಗೆ ಬೇಕು ಅನ್ನೋದನ್ನು ನೋಡಿಕೊಂಡು ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡನ್ನೂ ಹೆಚ್ಚು ಕಮ್ಮಿ ಮಾಡ್ಕೋಬಹುದ್ರಿ. ಈಗ ಈ ಮೆಣಸಿನ್ಕಾಯಿ ಹಾಕೊಂಡು 1ರಿಂದ 2 ನಿಮಿಷ ಹುರ್ಕೋಬೇಕಾಗತ್ರಿ. ಮತ್ತು ಈಗ ಇದನ್ನೆಲ್ಲನೂ ಒಂದು 5 ನಿಮಿಷ ತಣ್ಣಗಾಕ ಬಿಡಬೇಕ್ರಿ. ಈಗ ಇದೆಲ್ಲನೂ ತಣ್ಣಗಾದ ನಂತರ ಇದನ್ನೆಲ್ಲನೂ ನಾವು ಒಂದು ಮಿಕ್ಸರ್ ಜಾರ್ಕ ಹಾಕೊಳತ್ತೀವ್ರಿ. ಈಗ ಇದನ್ನಷ್ಟ ನಾವು ನುಣ್ಣಗೆ ರುಬ್ಕೋಬೇಕಾಗತ್ರಿ. ಈಗ ನಾವು ಈ ಪೌಡರ್ನ ಮಾಡ್ಕೊಳ್ಳೋದ್ರಿಂದ ನಾವು ಮಾಡ್ಕೊಳ್ಳುವಂಥ ಶೇಂಗಾ ಚಟ್ನಿ ಪುಡಿ ಐತಲ್ರಿ, ಅದು ಏಕ್ದಮ್ ಮಸ್ತ್ ಬರ್ತೈತ್ರಿ. ರುಚಿ ಆಯಿತು, ಕಲರ್ ಆಯಿತು, ನಾವು ಹೊರಗಡೆಯಿಂದ ಚಟ್ನಿ ತರ್ತೀವಲ್ರಿ, ಅದಕ್ಕಿಂತನೂ ಚಲೋ ಬರತ್ರಿ. ಹಾಗಾಗಿ ಈ ಮಸಾಲೆ ಎಲ್ಲನೂ ನಾವು ಸ್ವಲ್ಪ ಹಿಂಗೆ ರುಬ್ಬಿ ಪುಡಿ ಮಾಡ್ಕೋಬೇಕಾಗತ್ರಿ. ಈಗ ನೀವು ಇಲ್ಲಿ ನೋಡ್ಬಹುದ್ರಿ, ರುಬ್ಕೊಂಡಿರುವಂತಹ ಮಸಾಲ ಪುಡಿ ರೆಡಿ ಆಗೈತ್ರಿ. ಮತ್ತು ಈ ಒಂದು ಮಸಾಲ ಪುಡಿನ ನೋಡ್ರಿ, ನಾವು ಮಾಡುವಂತಹ ಚಟ್ನಿಗೆ ಕಲರ್ನು ಕೊಡುತ್ರಿ ಮತ್ತು ಟೇಸ್ಟ್ನು ಕೊಡುತ್ರಿ. ಈಗ ರುಬ್ಕೊಂಡಿರುವಂಥ ಈ ಮಸಾಲಕ್ಕೆ ಆಗಲೇ ನಾವು ಹುರ್ಕೊಂಡಿದ್ವಲ್ರಿ ಶೇಂಗಾ, ಅದನ್ನೆಲ್ಲನೂ ಸಿಪ್ಪಿ ತೆಗೆದು ಹಾಕೊಂಡಿವ್ರಿ.
ಮತ್ತು ಈ ಶೇಂಗಾ ಜೊತೆಗಿನ ಒಂದು 10ರಿಂದ 12 ಎಸಲಾಗುವಷ್ಟು ಬೆಳ್ಳುಳ್ಳಿ ಜಜ್ಕೊಂಡು ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವಿ. ಈಗ ಮತ್ತೊಂದು ಸಲ ಇದನ್ನೆಲ್ಲನೂ ರುಬ್ಕೊಂಡು ಪುಡಿ ಮಾಡಬೇಕಾಗತ್ರಿ. ಮತ್ತು ನೀವಿಲ್ಲಿ ನೋಡ್ಬಹುದ್ರಿ, ರುಬ್ಬಿದ ಮೇಲೆ ಈ ಶೇಂಗಾ ಚಟ್ನಿ ಅನ್ನೋದು ಎಷ್ಟು ಸೂಪರ್ ಆಗಿ ರೆಡಿ ಆಗೈತಿ ಅಂತ. ಕಲರ್ ಆಯಿತು, ಟೇಸ್ಟ್ ಆಯಿತು, ಎಕ್ದಮ್ ಜಬರ್ದಸ್ತ್ ಇರ್ತೈತ್ರಿ. ನೋಡಿದ್ರಲ್ರಿ ಈ ಶೇಂಗಾ ಚಟ್ನಿ ಮತ್ತು ಪುಟಾಣಿ ಚಟ್ನಿ ಮಾಡೋದು ಎಷ್ಟು ಈಸಿ ಆಗಿತ್ತು ಅಂತ. ಹೊರಗಡೆಯಿಂದ ಶೇಂಗಾ ಚಟ್ನಿ ಮತ್ತು ಪುಟಾಣಿ ಚಟ್ನಿ ತರೋದಕ್ಕಿಂತ ಮನೆ ಒಳಗನ ಹಿಂಗೆ ವಾರಕ್ಕೆ ಬೇಕಾಗುವಷ್ಟು ಶೇಂಗಾ ಚಟ್ನಿ ಮತ್ತು ಪುಟಾಣಿ ಚಟ್ನಿನ ರೆಡಿ ಮಾಡಿಟ್ಕೊಂಡ್ರೆ ವಾರ ಪೂರ್ತಿ ನಿಮ್ಗೆ ಬೇಕಾದಾಗೆಲ್ಲ ಈ ಚಟ್ನಿನ ತಿನ್ಬಹುದ್ರಿ. ಈ ಶೇಂಗಾ ಚಟ್ನಿ ಮತ್ತು ಪುಟಾಣಿ ಚಟ್ನಿ ರೆಸಿಪಿ ಎರಡು ನಿಮ್ಗೆ ಇಷ್ಟ ಆಗ್ಯಾವು ಅಂತ ಅನ್ಕೋತೀವ್ರಿ. ಚಟ್ನಿ ರೆಸಿಪಿ ಎರಡು ಇಷ್ಟ ಆಗಿದ್ರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಅಷ್ಟಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.